ಎರಡ್ ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ಮೀನರಾಶಿದು ಹೇಗಿದೆಯಪ್ಪ ಅಂತ ನೋಡೋಣ ಬನ್ನಿ. ಮೀನರಾಶಿಯವರು ಆ ತುಂಬಾ ದಿನಗಳಿಂದ ತುಂಬಾ ಕಷ್ಟಗಳು ಪಟ್ಟಿರ್ತೀರಾ. ಮೀನರಾಶಿಯವರು ಯಾವುದೇ ಒಂದ್ ಕೆಲ್ಸ ಅನ್ಕೊಂಡಿದ್ರೆ ಆ ಕೆಲ್ಸಗಳಾಗಿರಲ್ಲ, ಎಲ್ಲ ಅರ್ಧ ಅರ್ಧಕ್ಕೆ ನಿಂತ್ಕೊಂಡಿರುತ್ತೆ. ಹಣಕಾಸಿನಲ್ಲಿ ಇರ್ಬೋದು, ಪ್ರತಿ ಒಂದ್ರಲ್ಲೂ ನಿಮ್ಗೆ ಯಾವ್ದ್ರಲ್ಲೂ ಕೂಡ ಜಯ ಅನ್ನೋದೇ ಇರಲ್ಲ. ಏನಪ್ಪಾ ಇದು ನಮ್ದು ಹೀಗಾಗೋಗಿದೆ ಅಂತ ತುಂಬಾ ನೊಂದು ಬಿಟ್ಟಿರ್ತೀರಾ ಮೀನರಾಶಿಯವರು. ತುಂಬಾ ಕಣ್ಣೀರ್ ಹಾಕ್ಬಿಟ್ಟಿರ್ತೀರಾ. ಯಾರಿಗೋ ದುಡ್ಡು ಕೊಟ್ಟಿರೋದು ಇರ್ಬೋದು, ಯಾರಿಗೋ ಶುರುಟಿ ಹಾಕಿರ್ಬೋದು, ಏನೋ ಒಂದ್ರಲ್ಲಿ ಯಾವ್ದಾದ್ರು ಒಂದ್ ಇದ್ರಲ್ಲಿ ನೀವು ತುಂಬಾ ಸಿಲ್ಕ್ ಹಾಕೊಂಡಿರ್ತೀರಾ. ಅದ್ರಿಂದ ಎಲ್ಲ ನಿಮ್ಗೆ ಜೂನ್ ಎರಡನೇ ತಾರೀಕ್ ನಂತರ ಬಿಡುಗಡೆ ಸಿಗುತ್ತೆ. ಅಲ್ಲಿವರೆಗೂ ಜೂನ್ ಎರಡರವರೆಗೂ ಸ್ವಲ್ಪ ನಿಮ್ಗೆ ಯಥಾ ಪ್ರಕಾರ ಇದೇ ರೀತಿ ಇರುತ್ತೆ. ಹಣಕಾಸಿನಲ್ಲಿ ಸ್ವಲ್ಪ ತೊಂದರೆ ಇರೋದಿರ್ಬೋದು, ಒಂದ್ ಯಾವ್ದೇ ಒಂದು ಇದ್ರಲ್ಲೂ ನೀವು ಅನ್ಕೊಂಡಿದ್ ಕೆಲ್ಸ ಯಾವ್ದು ಸಲೀಸಾಗ್ ಆಗೋದಿಲ್ಲ. ಯಾಕಪ್ಪ ಅಂದ್ರೆ ಶನಿ ಬಂದು ನಿಮ್ಗೆ ಮೀನ ರಾಶಿಯಲ್ಲೇ ಇದ್ದಾನೆ. ಮೀನ ರಾಶಿಯಲ್ಲಿ ಶನಿ ಇರೋದ್ರಿಂದ ಆ ಕೆಲ್ಸ ಕಾರ್ಯಗಳು ಬೇಗ ಏನಂದ್ರೆ ಫಾಸ್ಟ್ ಆಗಿ ಆಗಲ್ಲ, ಸ್ವಲ್ಪ ನಿಧಾನ ಮಾಡ್ತಾನೆ. ಮಂದಗತಿಯಲ್ಲಿ ಶನಿ ಚಲಿಸೋದ್ರಿಂದ ಸ್ವಲ್ಪ ಎಲ್ಲಾ ಕೆಲ್ಸನು ನಿಧಾನವಾಗಿ ಮಾಡಿಸ್ತಾ ಬರ್ತಾನೆ. ಆದ್ರೆ ನಿಧಾನವಾಗೇ ಮಾಡಿಸ್ತಾ ಬಂದ್ರು ನಿಮ್ಗೆ ಒಂದ್ ಒಳ್ಳೆ ಉತ್ತಮ ಫಲನ ಕೊಟ್ಟೇ ಕೊಡ್ತಾನೆ. ಐದನೇ ಐದನೇ ಮನೆಗೆ ಗುರುಗ್ರಹ ಬರೋದ್ರಿಂದ, ಕಟಕ ರಾಶಿಗೆ ಬರೋದ್ರಿಂದ, ಅದು ಬಂದು ತನ್ನ ರಾಶಿನೇ ತಾನು ನೋಡೋದ್ರಿಂದ ಗುರುಗ್ರಹ ನಿಮ್ಗೆ ಪ್ರತಿ ಒಂದ್ರಲ್ಲೂ ಏಳಿಗೆ ಆಗ್ತಾ ಬರುತ್ತೆ. ಯಾರಿಗೆಲ್ಲ ಹಣ ಕೊಟ್ಟು ಕಳ್ಕೊಂಡಿರ್ತೀರಾ, ನಿಮ್ಮ ಹಣ ನಿಮ್ಗೆ ರಿಟರ್ನ್ ಬರುತ್ತೆ. ಕುಟುಂಬದಲ್ಲಿ ಏಳಿಗೆ ಆಗತ್ತೆ. ನಿಮ್ಗೆ ಏನ್ ಕೆಲ್ಸ ಕಾರ್ಯಗಳೆಲ್ಲ ಫುಲ್ಲು ನಿಂತೋಗಿರುತ್ತೋ ಪ್ರತಿ ಒಂದ್ ಕೆಲ್ಸ ಕಾರ್ಯಗಳು ನಿಮ್ಗೆ ಸಾಕ್ತಾ ಬರುತ್ತೆ. ಮತ್ತೆ ಏನು ನಿಮ್ಗೆ ಮನೆಯಲ್ಲಿ ಗಂಡ ಹೆಂಡ್ತಿರ್ ಜಗಳ, ಪ್ರತಿ ಒಂದು ಯಾವ್ದೇ ರೀತಿಯಾದ ಮುನ್ಸಿರುತ್ತೋ ಅದೆಲ್ಲ ಕ್ಲಿಯರ್ ಆಗ್ತಾ ಬರುತ್ತೆ ನಿಮ್ಗೆ ಮೀನರಾಶಿಯವರಿಗೆ. ಹನ್ನೆರಡನೇ ಮನೆಯಲ್ಲಿ ರಾಹು ಇರೋದ್ರಿಂದ ನಿಮ್ಗೆ ಸ್ವಲ್ಪ ಏನಪ್ಪಾ ಅಂತಂದ್ರೆ ಆ ಹನ್ನೆರಡನೇ ಮನೆಯವನು ಬಂದು ಲಗ್ನದಲ್ಲೇ ಇರೋದ್ರಿಂದ ಸ್ವಲ್ಪ ಎಲ್ಲಾದ್ರಲ್ಲೂ ಸ್ಟ್ರಕ್ ಸ್ಟ್ರಕ್ ಆಗೋಗಿರುತ್ತೆ. ಅದ್ರಿಂದನೂ ಕೂಡ ನಿಮ್ಗೆ ಸ್ವಲ್ಪ ಇಷ್ಟೊಂದು ಕಷ್ಟಗಳಾಗ್ತಾ ಇರುತ್ತೆ. ಅದು ಎಲ್ಲದಕ್ಕೂ ಮುಕ್ತಿ ಸಿಗುತ್ತೆ ನಿಮ್ಗೆ. ಕುಟುಂಬದಲ್ಲಿ ಒಂದೊಳ್ಳೆ ಕಾರ್ಯ ಮಾಡೋದಿರ್ಬೋದು, ನಿಮ್ ಕುಟುಂಬದಲ್ಲಿ ಒಂದ್ ಏಳಿಗೆ ಆಗೋದಿರ್ಬೋದು, ಹಣಕಾಸು ಬರೋದಿರ್ಬೋದು, ಯಾರಿಗ್ ಕೊಟ್ಟಿರ್ತೀರಾ ನೀವು ಕೇಳಲಿಲ್ಲ ಅಂತಂದ್ರು ಅವರೇ ತಂದ್ ಕೊಡೋದಿರ್ಬೋದು, ಒಂದ್ ಒಳ್ಳೆ ಕಾರ್ಯ ನಡೆಯೋದಿರ್ಬೋದು, ಒಂದ್ ಪೂಜೆ ನಡೆಯೋದು, ಪ್ರತಿ ಒಂದು ನಿಮ್ಗೆ ಮೀನ ರಾಶಿಯವರಿಗೆ ಎಲ್ಲ ಗುರು ಬದಲಾವಣೆ ನಂತರ ಪ್ರತಿಯೊಂದು ಚೇಂಜ್ ಆಗ್ತಾ ಬರುತ್ತೆ. ಹಣಕಾಸಿನಲ್ಲಿ ಚೇತರಿಕೆ ಆಗುತ್ತೆ ನಿಮ್ಗೆ. ನೀವ್ ಅನ್ಕೊಂಡಿದ್ದಂಥದ್ದೆಲ್ಲ ಏನ್ ಬರ್ತಾ ಇಲ್ವೋ ಅದೆಲ್ಲ ತಂತಾನೆ ಬರ್ತಾ ಇರುತ್ತೆ. ಕುಟುಂಬದವ್ರ ಜೊತೆನೂ ಚೆನ್ನಾಗ್ ಆಗ್ತೀರಾ. ಎಲ್ಲ ಯಾರ್ಯಾರ ಜೊತೆ ಭಿನ್ನಾಭಿಪ್ರಾಯ ಇರುತ್ತೆ ಪ್ರತಿಯೊಂದು ಸಲೀಸಾಗ್ತಾ ಇರುತ್ತೆ. ಮತ್ ಮಕ್ಳು ಮಕ್ಳುಗಳು ಏನ್ ಎಜುಕೇಶನ್ ಅಲ್ಲಿ ಹಿನ್ನಡೆ ಇರ್ತಾರೋ ಅವ್ರು ಕೂಡ ನಿಮ್ಗೆ ಆ ಮೀನರಾಶಿಯವ್ರ ಮಕ್ಳು ಕೂಡ ಒಂದೊಳ್ಳೆ ಎಜುಕೇಶನ್ ಮಾಡ್ತಾ ಇರ್ತಾರೆ. ಮತ್ ಮೀನರಾಶಿಯವ್ರಿಗೆ ಯಾರಿಗೆಲ್ಲ ಮಕ್ಳಾಗಿರಲ್ವೋ ಅವರಿಗೂ ಮಕ್ಳಾಗೋ ಸಾಧ್ಯತೆ ಇರುತ್ತೆ. ಮತ್ ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಚೇತರಿಕೆ ಇರುತ್ತೆ. ಯಾಕೆಂದ್ರೆ ನಾಲ್ಕನೇ ಮನೆಯಲ್ಲಿ ಗುರು ಇರ್ತಾನೆ ಜೂನ್ ಎರಡರವರೆಗೂ. ಅದ್ ನಂತರ ಜೂನ್ ಎರಡರ ನಂತರ ಗುರು ಚೇಂಜ್ ಆಗೋದ್ರಿಂದ ತಾಯಿ ಆರೋಗ್ಯದಲ್ಲೂ ಸುಧಾರಣೆ ಇರ್ತೀರಾ. ಮತ್ ಹತ್ತನೇ ಮನೆನ ನೋಡ್ತಾನೆ ಗುರು. ನಿಮ್ಮ ಮೀನ ರಾಶಿಯಿಂದ ಹತ್ತನೇ ಮನೆ ಬಂದು ಧನು ರಾಶಿನ ನೋಡೋದ್ರಿಂದ ಉದ್ಯೋಗದಲ್ಲೂ ನಿಮ್ಗೆ ಸ್ವಲ್ಪ ಉನ್ನತ ಮಟ್ಟಕ್ಕೆ ಏರ್ತೀರಾ. ಒಳ್ಳೆ ಗೌರವ, ಪ್ರಶಂಸೆ ಎಲ್ಲ ಬರುತ್ತೆ. ಒಂದ್ ಕೀರ್ತಿ, ಒಂದು ನಿಮ್ಗೆ ಎಕ್ಸ್ಟ್ರಾ ಏನ್ ನೀವ್ ಅನ್ಕೊಂಡಿರ್ತೀರೋ ಸ್ಯಾಲ್ರಿ ಸಿಗ್ತಾರಲ್ವೋ ಅದು ಕೂಡ ಸಿಗ್ತಾ ಬರುತ್ತೆ. ಒಟ್ನಲ್ಲಿ ಮೀನರಾಶಿಯವರಿಗೆ ಈ ವರ್ಷ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಮೀನರಾಶಿಯವರು ಏನಪ್ಪಾ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ನೀವು ಆದಷ್ಟು ಶನಿ ಗ್ರಹನ ಆರಾಧನೆ ಮಾಡ್ತಾ ಬನ್ನಿ. ಶನಿ ಏನ್ ಮಂದಗತಿಯಲ್ಲಿ ನಿಮ್ ಕೆಲ್ಸನೆಲ್ಲ ನಿಧಾನ ಮಾಡ್ತಾ ಇರ್ತಾನೋ ಅದ್ ಸ್ವಲ್ಪ ಪರಿಹಾರ ಆಗ್ತಾ ಬರುತ್ತೆ. ಶನಿನ ಆರಾಧನೆ ಮಾಡ್ತಾ ಬನ್ನಿ. ಕಾಗೆಗೆ ಊಟ ಹಾಕೋದಿರ್ಬೋದು, ಕಾಗೆಗೆ ಏನಾದ್ರೂ ಒಂದ್ ಸ್ವಲ್ಪ ನೀರಿಡೋದಿರ್ಬೋದು, ಅಥವಾ ಶನಿ ದೇವಸ್ಥಾನಕ್ಕೆ ಹೋಗೋದಿರ್ಬೋದು, ವಯಸ್ಸಾದವ್ರಿಗೆ ಏನಾದ್ರೂ ಆಹಾರ ಕೊಡೋದಿರ್ಬೋದು, ಇಲ್ಲ ಅವ್ರಿಗೊಂದ್ ಚಪ್ಪಲಿ ಕೊಡ್ಸೋದಿರ್ಬೋದು, ಏನಾದ್ರೂ ಮಾಡ್ತಾ ಬಂದ್ರೆ ನಿಮ್ಗೆ ಶನಿ ಪ್ರಭಾವ ಕಮ್ಮಿ ಆಗುತ್ತೆ. ಜೊತೆಗೆ ರಾಹು ಗ್ರಹನು ಸ್ವಲ್ಪ ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ಆರಾಧನೆ ಮಾಡ್ತಾ ಬಂದ್ರೆ ನಿಮ್ಗೆ ಆದಷ್ಟು ಒಳ್ಳೇದೇ, ಒಳ್ಳೆ ಶುಭ ಫಲಗಳನ್ನೇ ನೋಡ್ತೀರಾ ಈ ವರ್ಷ ಮೀನರಾಶಿಯವರು. ಇದಿಷ್ಟು ಮೀನರಾಶಿಯವರ ಎರಡ್ ಸಾವಿರದ ಇಪ್ಪತ್ತಾರರ ಭವಿಷ್ಯ. ಇನ್ನು ಯಾರೆಲ್ಲ ನಮ್ ಚಾನೆಲ್ನ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಂದನೆಗಳು.